ಹೆಂಗ ಚೆನ್ನಾಗಿರ್ತಾರ್ರೀ ಹೆಂಗ್ ಚೆನ್ನಾಗಿರ್ತಾರ್ರಿ ಪ್ರದೀಪ್ ಪ್ಲೀಸ್ ಟೆಲ್ ಮೀ ಸಂಬಡಿ ಆಸ್ ಲಾಸ್ಟ್ ಅವರ್ ಹಸ್ಬೆಂಡ್ ಅವನ್ ನೋಡಿ ಒಂದ್ ತಿಳ್ಕೊಂಬಿಡಿ ಒಂದ್ ಮಾಡ್ರಿಂದ ಬರೇ ಒಬ್ರು ಸತ್ ಹೋಗೋದ್ ಅಷ್ಟೇ ಆಗಲ್ಲ ಅವಳು ಚಿಕ್ಕ ವಯಸ್ಸಲ್ಲಿ ಇರ್ತಾಳೆ ಹೋಲಿ ಪಟಾಲ ಎಲ್ಲ ಬಂದು ಅವಳ ಮೇಲೆ ಕಣ್ಣಾಗ್ತವೆ ಮಕ್ಳಿಗೆ ಊಟಕ್ಕಿಲ್ಲ ಸಮಾಜದಲ್ಲಿ ರಕ್ಷಣೆ ಇಲ್ಲ ಯಾರ್ ಜವಾಬ್ದಾರಿ ರೀ ಅದರ ಆಫ್ಟರ್ ಎಫೆಕ್ಟ್ಸ್ ಇದೆಯಲ್ಲ ಅದನ್ನು ಕೋರ್ಟ್ನವ್ರ ಗಮನಕ್ಕೆ ತೆಗೆದುಕೋಬೇಕಾಗತ್ತೆ ಕಾಲ ಇತ್ತು ಐವತ್ತರಿಂದ ಅರವತ್ತನೇ ಇಸ್ವಿ ಅರವತ್ತರಿಂದ ಎಪ್ಪತ್ತನೇ ಇಸ್ವಿನಲ್ಲಿ ಗೆ ರೆಡ್ ಕಾರ್ಪೆಟ್ ವೆಲ್ಕಮ್ ಆಗ್ತಿದ್ದು ಗಾನರ್ ದೋಸ್ ಡೇಸ್ ಇಲ್ಲಿ ವಿಕ್ಟಿಮ್ ನೋಡೋರು ಯಾರು ಎಲ್ಲ ಒಂದೋ ಎರಡೋ ಕೇಸ್ಗಳು ಆಗೋದು ಅವಾಗ ಪರವಾಗಿರ್ತಿರ್ಲಿಲ್ಲ ಡೇ ಇನ್ ಅಂಡ್ ಡೇ ಔಟ್ ಫಾರ್ ಫಿಲ್ಮ್ಸಿ ರೀಸನ್ಸ್ ಮರ್ಡರ್ಸ್ ಆರ್ ಟೇಕಿಂಗ್ ಪ್ಲೇಸ್ ಒಬ್ಬ ವ್ಯಕ್ತಿ ಸಾಯೋದ್ರಿಂದ ಆಗ್ತಕ್ಕಂತ ಕಾನ್ಸಿಕ್ವೆನ್ಸಸ್ ಏನೇನು ಅಂತ ಕೋರ್ಟ್ ನೋಡ್ ನೋಡ್ಬೇಕಾಗತ್ತೆ ದಟ್ ಕಾನ್ಸಿಕ್ವೆನ್ಸಸ್ ಈಸ್ ಅವೈಲೇಬಲ್ ಫ್ರಮ್ ದಿ ಡೇಟ್ ಆಫ್ ದಿ ಇನ್ಸಿಡೆಂಟ್ ಸಬ್ಸಿಕ್ವೆಂಟ್ಲಿ ಬೇಡ ಹಾಗಾಗಿ ಸ್ಕೀಮ್ ಒಳಗಡೆಗೆ ಇಂಟ್ರೀಮ್ ಕಾಂಪೆನ್ಸೇಷನ್ ಕೊಡು ಅಂತ ಹೇಳ್ತಾರೆ ಯಾವ ಸೆಷನ್ಸ್ ಕೋರ್ಟ್ ಅಲ್ಲಿ ಕೊಡ್ತಾ ಇದಾರೆ ಯಾವ ಪಿ ಪಿ ಕೇಳ್ತಾ ಇದಾರೆ ಯಾವ ಐಒ ಕೊಡ್ಸಿದ್ದಾರೆ ಇನ್ನು ಅವ್ರ ಮನೆಯಿಂದನೇ ಕಿತ್ತು ತಿನ್ನಕ್ಕೆ ಅಂತ ನೋಡ್ತಾರೆ ಬೆಂದ್ ಮಂದಿ ಗಳ ಇರಿದ್ರು ಅಂತ ಗಾದೆ ಅವರೇ ಅವ್ರ ದುಃಖದಲ್ಲಿ ಇರ್ತಾರೆ ಯೋಚನೆ ಮಾಡಿ ಒಂದ್ ಬಾಡಿಗೆ ಇತ್ತು ಅಂತಂದ್ರೆ ಆ ಓನರು ಇವ್ರ ಅಪ್ಪನ್ ವಹಿಸಿರ್ತಾರೆ ಅವನ್ ಬರ್ತಾನೆ ಏನು ಎದುರು ಬೇಡಮ್ಮ ನಾನಿದ್ದೀನಿ ಅಂತ ಮೊದಲನೇ ದಿನ ವರಾಂಡ ಎರಡನೇ ದಿನ ಬೆಡ್ರೂಮು ಏನ್ ಅವಳು ಶಾಲೆಯಿಂದ ಮಕ್ಕಳನ್ನ ಬಿಡಿಸ್ತಾರೆ ಫೀಸ್ ಕಟ್ಲಿಲ್ಲ ಅಂತ ಏನ್ ಮಾಡ್ಬೇಕಳು ಎಲ್ಲೋಗ್ಬೇಕು ಅವ್ರ ಮನೆ ಕಡೆಗೆ ಹೋಗೋಣ ಅಂತಂದ್ರೆ ಅವ್ರ ಕಡಬಡತನ ನೀನ್ ಗಂಡನ್ ತಿನ್ಕೊಂಡವಳು ಅಂತ ಅವಳಿಗೆ ಪಟ್ಟ ಕಟ್ಬಿಡ್ತಾರೆ ಏನೇನ್ ಮಾಡ್ತೀರ ಹೇಳಿ ಸೊ ಸಮಾಜ ಸುಲ್ಭಕ್ ಆಗಲ್ಲ ಒಬ್ಬನಿಗೆ ಬೇಲ್ ಕೊಡೋ ಅಂತ ಸಂದರ್ಭ ಬಂದಾಗ ಇವುಗಳ್ನು ಕೂಡ ನಾನು ಹಿನ್ನೆಲೆಯಲ್ಲಿ ಇಟ್ಕೋಬೇಕಾಗತ್ತೆ ಮೊನ್ನೆಲೆ ತರ್ದೇದ್ರು ಕೂಡ ನಾನು ದಿ ಬ್ಯಾಕ್ ಗ್ರೌಂಡ್ ಇಟ್ ಬಿ ದೇರ್ ಗಾನರ್ ದೋಸ್ ಡ್ಯಾಶ್ ಹಾ ಬರಲ್ವಾ ಆಯ್ತಾ ಚಾರ್ಜ್ ಶೀಟ್ ಹಾಕಿದ್ರ ನೀನ್ ಎಲ್ಲವಾಗ್ಲೂ ಬರ್ತೀನಿ ಇನ್ನ ಕೊಟ್ಬಿಡೋ ಬೇಲನ್ನು ಅದೆಲ್ಲ ಹೋಗಿ ಅದು ರಿಫಾರ್ಮ್ ಆಗ್ತಾ ಇದೆ ಬೇಲ್ ಬಂದಾಗ ಅವೆಲ್ಲ ಗೊತ್ತಾಗುತ್ತೆ ಡಿವಿಜನ್ ಬೆಂಚ್ ಮೆನ್ ಅವರ ಸ್ಪೆಷಲ್ ಫಂಡ್ ಆನರಬಲ್ ಜಸ್ಟಿಸ್ ವೀರಪ್ಪ ಅವರು ಸಿಟಿಂಗ್ ಫಾರ್ ದ್ಯಾಟ್ ಹನು ಮ್ಯಾಟ್ರ್ ಒಂದ್ ಬಂದಿತ್ತು ಅಪ್ಪ ಹಿರಿಯರು ತುಂಬಾ ಚೆನ್ನಾಗಿ ಆರ್ಗ್ಯುಮೆಂಟ್ ಮಾಡಿದ್ರು ಬಹಳ ಫಸ್ಟ್ ಪ್ರಿನ್ಸಿಪಲ್ಸ್ ಎಲ್ಲಾ ಇಂದ ಆರ್ಗ್ಯುಮೆಂಟ್ ಮಾಡಿದ್ರು ಪ್ರಾಸಿಕ್ಯೂಷನ್ ಕೇಸ್ ಇರಬಹುದಾದಂತ ಎಲ್ಲ ಹುಳುಕುಗಳನ್ನ ಚೆನ್ನಾಗಿ ತೋರ್ಸುದು ನಾವ್ ವಿಪ್ರಿಶಿಯೇಟ್ ದಿ ಎಂಟೈರ್ ಇಶ್ಯೂ ಗುರುಗಳು ಕೇಳಿದ್ರು ಈಗ ಅವ್ರು ಇದಾರೆ ಸೀನಿಯರ್ ತುಂಬಾ ಆರ್ಗ್ಯುಮೆಂಟ್ ಮಾಡ್ತಾರೆ ಅಂತ ಹೌದು ಮಾಡ್ತಾರೆ ನಾವು ಒಂದೆರಡು ಪ್ರಶ್ನೆ ಕೇಳಿದ್ರೆ ಸ್ವಲ್ಪ ಕಡಿಮೆ ಆಗತ್ತೆ ಆಮೇಲೆ ಗುರುಗಳಿಗೆ ಹೇಳಿದೆ ನಾನು ಹಿಂಗೆ ಇದ್ ಮಾಡಿ ಹಿರಿಯರು ಅಂತೀರಿ ನಾನ್ ಕೇಳೋ ಚೆನ್ನಾಗಿಲ್ಲ ಜೂನಿಯರ್ ಮೆಂಬರ್ ತಾವ್ ಕೇಳಿ ಒಂದುವರೆಗೆ ಹೋಗ್ಬೇಕು அல்லை அதுக்கு அவரேனா உத்தர கொட்டே ஹவு டூ மேனேஜ் அந்த சமக்கவாத உத்தர கொட்டுப்பட்டு ஹவு டூ மேனேஜ் அந்த அதுக்கு நான் இதன ஆயிண்ட்ஸ் இவ்வா ஒப்பி நான் அபவுட் அவர் மஜ்ஜை அந்த அதுக்கு நான் இதெல்லாம் ಅದು ಎರಡು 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 ಕಾಂಬಿನೇಷನ್ ಬೆಂಚ್ ನಲ್ಲಿ ದಾಟಿ ಮೂರನೇ ಕಾಂಬಿನೇಷನ್ ನನ್ನ ಹತ್ರಕ್ ಬಂದಿತ್ತು ಆಯ್ತು ಅದನ್ನೇ ಹೇಳ್ತಾ ಇರೋದು ಎರಡ್ ಕಾಂಬಿನೇಷನ್ ದಾಟಿ ಮೂರನೇ ಕಾಂಬಿನೇಷನ್ ಬಂದಿತ್ತು ನಿನ್ನೆ ಕೂಡ ಗ್ಯಾಪಸ್ಕೊಂಡ್ರು ಆಮೇಲೆ ಏನಾಯ್ತು ಅದನ್ನೆಲ್ಲ ಮಾಡ್ಕೊಂಡಾದ್ಮೇಲೆ ಕೇಳಿದ್ವಿ ನಾವು ನಿಮ್ ಡಿಫೆನ್ಸ್ ಏನು ಅಂತ ಕೇಳ್ಬಿಡಿ ಅಂತ ಹೇಳಿದ್ದೇನು ಗುರುಗಳು ಕೇಳಿದ್ರು ನಿಮ್ ಡಿಫೆನ್ಸ್ ಏನು ಅನ್ಮಂತರ ಇದೆ ಚಂದ್ರಶೇಖರ್ ಇರ್ತಾನೆ ಅವ್ನು ಹೇಳ್ದ ಟಿವಿಲಿ ಡಿಫೆನ್ಸ್ ಏನು ಅಂತ ಕೇಳ್ತಾ ಇದಾರೆ ನಾವು ಹನ್ನಂತರ ಸ್ವಲ್ಪ ಕಿವಿ ಕೇಳಿಸೋದಿಲ್ಲ ಗಟ್ಟಿಯಾಗಿ ಹೇಳಬೇಕು ಒಂದು ಅಂದಾಜ್ ಮೇಲೆ ತಿಳ್ಕೊತಾರೆ ಆ ಇವಳು ಆ ಹುಡುಗಿನು ಮತ್ತೆ ಚಂದ್ರಶೇಖರ್ ಇಬ್ಬರು ಸೇರ್ಕೊಂಡು ಹೇಳಿದ್ರು ನಾನೇ ಹೇಳ್ದೆ ಚಂದ್ರಶೇಖರ್ ನೀವು ಎಲ್ಲ ಕೂತ್ಕೊಂಡು ಇವೆಲ್ಲ ಅಸಿಸ್ಟ್ ಮಾಡ್ಬೇಕು ಸೀನಿಯರ್ಗೆ ಆಮೇಲೆ ಅವ್ರು ಹೇಳಿದ್ರು ಸ್ವಾಮಿ ನಾನು ಮೊದಲ ಕೇಸ್ ನಡೆಸಲಿಲ್ಲ ಐ ಟು ಚಿಕ್ಕಬಳ್ಳಾಪುರ ಅಟ್ ದಿ ಫ್ಯಾಗನ್ சம் அட்மிஷன்ஸ் ஆர் தேர் வி கேன் நாட் ஆஃப் இட் அண்ட் இட் காண்டிடன் அஸே நமக்கு ஆயத்தல்ல சோ ஹோமிசை அல் டெப் அக்கிஸ்ட் ரெஸ்பான்சிபிளி குடிந்த மரர் ஆர் நாட் தி ஓன்லி இசு ஆய்லா அவர் த்ரீ நாட் ஃபோர் பார்ட் ஒன் தண்ணி அந்த பார்ட் டூ தான் அந்த நான் ஆகல அங்கே பார்ட் ஒன் ஆய் இவ்வளஸ் ஐ த்ரீ நாட் ஃபோர் பார்ட் ஒன் எல்லாம் அது இது அந்த ಅಜ್ಗೆ ಅವರು ಚೆನ್ನಾಗಿ ಆರ್ಗ್ಯುಮೆಂಟ್ ಮಾಡ್ತಾರೆ ಅ ಫಾಲ್ಸ್ ಎಡ್ ಅಂಡ್ ಮ್ಯಾನ್ ಸೀಸ್ ಅಂಡ್ ಮ್ಯಾನು ಸ್ವಲ್ಪ ಸಾಧ್ಯಕ್ಕೆ ಬಿಟ್ಕೊಡಲ್ಲ ಆಯ್ತು ಇವಾಗ ಇವರು ಅಂದ್ರೆ ಇವಾಗ ನೋಡಿ ಇವಾಗ ನೀವು ಅಲ್ಲನ್ ಬಿಟ್ಟರೆ ಇಲ್ಲ ಅಂತ ಅದಕ್ಕೂ ಎಲ್ಲ ರೆಡಿ ಮಾಡಿಟ್ಟಿದೀನಿ ಯೋಚನೆ ಮಾಡಬೇಡಿ ಐವ್ ರೆಡ್ ದಿ ಪೇಪರ್ಸ್ ಥ್ರೂ ಅಂಡ್ ಥ್ರೂ ಎರಡು ನೈಫ್ ಇದೆ ಸೀಜ್ದು ದಿ ಅಕ್ಯೂಸ್ ಎರಡು ನೈಫ್ ಶಾರ್ಪ್ ಶಾರ್ಪೆಂಟ್ದು ದೇರ್ ಇಸ್ ಎ ಸಿವಿಯರ್ ಬ್ಲಂಟ್ ಇಂಜುರಿ ಆನ್ ದಿ ಆಕ್ಸಿಪಿಟಲ್ ರೀಜನ್ ಆಫ್ ದಿ ಡಿಸೀಸ್ ವಿಚ್ ಕುಡ್ ನಾಟ್ ಹ್ಯಾಪನ್ ವೈ ದಿ ನೈಫ್ ಒಂದು ಕಲರ್ ಜಜ್ ಇದಾರೆ ಇಲ್ಲದೆ ಹೋದ್ರೆ ಸಮಥಿಂಗ್ ರಾಡ್ ತರದ್ದನ್ನು ತಕೊಂಡು ಹೊಡೆದಿದ್ದಾರೆ ಫ್ರಾಕ್ಚರ್ ಆಗಿದೆ ಆಕ್ಸಿಪಿಟಲ್ ಬೋನ್ ಫ್ರಾಕ್ಚರ್ ಆಗಿದೆ ಡೆಂಟ್ ಇದೆ ಒಳಗಡೆ ಫೋಟೋ ಎಲ್ಲ ಇತ್ತು ಫೋಟೋ ಕಟ್ಬಿಟ್ಟು ಇತ್ತು ನೋಡಿ ಇನ್ನು ನೋಡೇ ನೋಡಿದ್ರು ನೋಡೇ ನೋಡಿದ್ರು ಆಮೇಲೆ ಅವರು ಕೇಳಿದರು ಇಲ್ಲ ಸರ್ ನೋಡಿದೆ ಮತ್ತೆ हाउ डू ಯು एक्सप्लेन दिस ಇನ್ಜರಿ ಇನೋದಿ ಅಕ್ವೆಸ್ಟ್ ಎರಡೇ ನೈಟ್ ಸೀಸ್ ಆಗಿದೆ ಅದು हाउ डू ಯು एक्सप्लेन दिस ಇನ್ಜರಿ ಇನೋದಿ ಯು डोंಟ್ एक्सप्लेन ಪ್ರಾಪರ್ಲಿ ವಿ ವಿಲ್ ಅಕ್ವಿಟ್ ಆನ್ ದಟ್ ಸತೆನ ಪಾರ್ಟ್ 1 ಗಾಯ್ತ ಪಾರ್ಟ್ 1 ಗಾದಾಗ ಅಲ್ಲಿ ನಿಲ್ಲಲಿಲ್ಲ we wanted to compensate that lady. between compensation scheme 357, this is the issue that i have raised that in that judgment. compilation detail of mahdi. i was just viewing, how many cases the honorable supreme court has canceled the bail in books of cases? had over a dozen cases. ನಾವು ರಿಜೆಕ್ಷನ್ ಮಾಡಿದ್ದೀನಿ ಅದಕ್ಕೆ ಸಂಬಂಧಪಟ್ಟಾಗ ಏನೋ ರಿಸರ್ಚ್ ಮಾಡ್ತಾ ಇದ್ದೆ ತೆಗಡಿ ಅವ್ರದ್ದೊಂದು ಓಪನ್ ಕೋರ್ಟ್ ಡಿಕ್ಟೇಷನ್ ಮಾಡಿದ್ವಿ ಇನ್ನೇನಾದ್ರು ಸೇರಿಸೋದಿದ್ರೆ ಅನುಕೂಲ ಅಂತ ಅದು ಪೋಕ್ಸೋ ಕೇಸಸ್ ಮುಂದೆ ಅಲ್ಲಿ ಆರ್ಗ್ಯುಮೆಂಟ್ ಮಾಡಿದ್ರೆ ಸ್ವಲ್ಪ ಅನುಕೂಲ ಆದ್ರೆ ಎಷ್ಟೊಂದು ಜನಕ್ಕೆ ಫ್ರೀ ಆಗುತ್ತೆ ಆ ಸಂದರ್ಭದಲ್ಲಿ ಎಲ್ಲ ತೆಗೆದು ನೋಡ್ತಾ ಇದ್ದಾರೆ ಲಾಸ್ಟ್ ಫಾರ್ಟಿ ಫೈವ್ ಮಿನಿಟ್ಸ್ ಐ ಸರ್ಚ್ ಓನ್ಲಿ ಆನ್ ದಟ್ ಎಲ್ಲ ಕೇಸಲ್ಲಿ ಅವ್ರು ಅದೇ ಹೇಳ್ತಾರೆ ಹೈಕೋರ್ಟ್ ತಪ್ಪು ಹೈಕೋರ್ಟ್ ತಪ್ಪು ಹೈಕೋರ್ಟ್ ತಪ್ಪು ಅಂತ

ಸೊ ಇಟ್ ಕಾಂಟ್ ಬಿ ಜಸ್ಟ್ ಲೈಕ್ ದಟ್ ಕೊಟ್ಬಿಡೋದು ಕೇಳಿದ್ ಮಾತ್ರ ಕೊಟ್ಬಿಡಕ್ ಆಗಲ್ಲ ಕೋರ್ಸ್ ಅಟ್ ಟೂ ನಲ್ಲಿ ಇಟ್ ಸ್ಟ್ಯಾಂಡ್ಸ್ ಅನ್ ಅ ಡಿಫ್ರೆಂಟ್ ಪುಟಿಂಗ್ ದ್ಯಾನ್ ಪೋಕ್ಸೋ ಎನ್ ಡಿ ಪಿ ಎಸ್ ಆಗ್ಬೋದು ಪೋಕ್ಸೋ ಆಗ್ಬೋದು ಅದೆಲ್ಲ ವಿ ಶುಡ್ ಬಿ ಸ್ಲೋ ಕೊಡಲೇಬಾರ್ದು ಅಂತ ಹಾರ್ಡ್ ಅಂಡ್ ಫಾಸ್ಟ್ ರೂಲ್ಸ್ ಇಲ್ಲ ಕೊಡೋಂಥ ಕೇಸ್ ಇದ್ರೆ ಕೊಡೋಣ ಯಾವ ಇದು ನೆನ್ನೆ ಯಾವುದು ಅನ್ ಬಂದಿತ್ತು ಅದ್ರಲ್ಲಿ ಕೊಟ್ಟಿದ್ದೀನಿ ಇವತ್ತು ಬೆಳಗ್ಗೆ ಇವ್ರು ಕೇಳಿದ್ರೆ ನಮ್ಮ ಅಬ್ಜೆಕ್ಷನ್ ಬರಲಿಲ್ಲ ಅಂತ ಪ್ಯಾರಿಟಿಗೆ ಏನು ಅಬ್ಜೆಕ್ಷನ್ ಬರೆಯೋದು ಬಿಡಿ ಅಂತ ಅವನೇ ಸತ್ತವನೇ ಕಿತಾಪತಿ ಮಾಡಿದಾನೆ ಅವನು ಅವಳ ಜೊತೆ ಎಲ್ಲ ಚೆನ್ನಾಗಿ ಸುಖವನ್ನ ಉಂಡ್ಬಿಟ್ಟು ಅವಳದು ನಗ್ನ ಫೋಟೋಗಳನ್ನೆಲ್ಲ ತಗೊಂಡು ಸೋಷಿಯಲ್ ಮೀಡಿಯಾಗ ಬಿಟ್ಟಿದ್ದಾನೆ ಅವಳು ಪಾಠ ಕಲಿಸ್ತೀನಿ ಅಂತ ಕರ್ಕೊಂಡೋಗಿ ಒಂದು ಜನನ ಬಾಡಿಗೆ ಗುಂಡಗಳನ್ನ ಕರೆಸಿ ಒತ್ಸಿ ಸಾಯಿಸ್ಬಿಟ್ಟಿದ್ದಾಳೆ ಇನ್ನೇನ್ ಮಾಡ್ತಾಳ ಅವಳು ಉಂಡು ಹೋದ ಕೊಂಡು ಹೋದ ಅಂತಿವನು ಅದನ್ನ ಮಾರ್ಕೊಂಡ್ಬಿಡ್ತಾನೆ ಅದೆಲ್ಲ ಸೋಷಿಯಲ್ ಮೀಡಿಯಾಗ್ ಹಾಕೋದಂದ್ರೆ ಸುಮ್ನೆ ಅಲ್ಲ ಅವನು ಹುಟ್ಟ ಲೋಫರ್ ಅವರು ಸತ್ತವ ತಾನು ಅನುಭವಿಸಿದ ಸಾಲದು ಅಂತ ಹೇಳ್ಬಿಟ್ಟು ಮಿಕ್ದರ್ಗು ಬಿಡ್ತೀನಿ ಅಂತಂದ್ರೆ ಅವ್ನ್ ಯಾವ ಸೀಮೆ ಪ್ರೇಮಿ ಪ್ರೇಮಿನೂ ಇಲ್ಲ ಏನೂ ಇಲ್ಲ ವಾಂಟೆಡ್ ಟು ಯುಟಿಲೈಸ್ ದಿಸ್ ಲೇಡಿ ಅಷ್ಟೇ ಅದಕ್ಕೆ ಅವಳೇನ್ ಮಾಡ್ತಾಳೆ ಯಾರೋ ಒಬ್ರು ನನ್ನ ನಾಲ್ಕು ಜನ ಬಾಡಿಗೆ ಗುಂಡಗಳನ್ನ ಕರೆಸಿ ಒಂದ್ ಮನೆ ಕರ್ಕೊಂಡು ಹೋಗಿ ಅಲ್ಲಿ ಬುದ್ಧಿ ಹೊಡೆದು ಸಾಯಿಸಿ ಬಿಡ್ತಾರ ಹೋಗ್ಲಿಂದ್ರೆ ಅದೆಲ್ಲ ತಾನ್ ಮುಚ್ಚಾಕೋಬೇಕು ಅಂತ ಇವಳೆ ಕಂಪ್ಲೇಂಟ್ ಕೊಡ್ತಾಳೆ ಸಮ್ ಟೈಮ್ಸ್ ಇಟ್ ಹ್ಯಾಪನ್ಸ್ ಬುದ್ಧಿ ಕಲಸರು ಅಂದ್ರೆ ಅವ್ರು ಓವರ್ ಆಕ್ಟಿಂಗ್ ಮಾಡ್ಬಿಡ್ತಾರೆ ಪ್ರಾಬಬ್ಲಿ ಶಿ ಹ್ಯಾಡ್ ಹ್ಯಾಡ್ ಎ ಮೈಂಡ್ ನಾಕ್ ಸರ್ತಿ ಮಡಸಿದ್ರೆ ಇವ್ನವೆಲ್ಲ ಡಿಲೀಟ್ ಮಾಡಿ ನನ್ನ ಜೊತೆ ಚೆನ್ನಾಗಿರ್ತಾನೆ ಬಟ್ ಅದು ಗ್ರಾಚಾರ ಹೋಯ್ತು ಒಳಗಡೆ ಇಂಟರ್ನಲ್ ಬೀಡಿಂಗ್ ಅದು ಇದು ಆಗ್ಬಿಡ್ತು ಸತ್ ಬಿಟ್ಟ ಏನ್ ಮಾಡ್ತೀರಿ ಸಮ್ ಆಫ್ ದೀಸ್ ಥಿಂಗ್ಸ್ ಹಾಳಾಗೋಗ್ಬಿಟ್ಟಿದ್ದಾರೆ ಅದರಿಂದ ಎಲ್ಲಾನು ನಾವು ಒಂದೇ ತುಕ್ಕ ಅದ್ರಲ್ಲಿ ತಿನ್ನಾಟಕೆ ಚಾರ್ಜ್ ಇವತ್ತು ಬೆಳಗ್ಗೆ ಕೊಟ್ಟಿದ್ದೀನಿ ಬೇಲು ಇನ್ನೊಬ್ಬನಿಗೂ ಕೊಟ್ಟಿದ್ದೀನಿ ಕೊಟ್ಟೇ ಇಲ್ಲ ಅಂತಲ್ಲ ಎಲ್ಲ ಸನ್ ಈ ನೀವೇನೇ ಇವತ್ತು ಮಾಡ್ಬೋದು ಈಗ ವಾಪಸ್ ವಾಪಸ್ ಕರ್ಕೊಂಬರಕ್ಕಾಗತ್ತಾ ಆಗಲ್ಲ ತಾನೆ ಸ್ಪರ್ ಆಫ್ ದಿ ಮೂಮೆಂಟು ಅದು ಇದು ಎಲ್ಲ ಆಮೇಲೆ ವೆದರ್ ಎನಿ ಎಕ್ಸೆಪ್ಷನ್ಸ್ ಕುಡ್ ಬಿ ಔಟ್ ಎಲ್ಲ ಆಮೇಲೆ ಡೋ ಥಿಂಗ್ಸ್ ಆರ್ ಟು ಬಿ ವರ್ಕ್ಔಟ್ ಹೇಳಿದೆ ಇನ್ನೊಂದ್ ಸರ್ತಿ ಯಾವ್ಲಾರು ಬೆಂಚ್ ಮಾಡಿ ಡಿವಿಜನ್ ಬೆಂಚ್ ನಾವೆಲ್ಲ ಇರೋದೆಲ್ಲ ಮುಗಿಸ್ಕೊಟ್ಬಿಡ್ತೀವಿ ಕ್ರಿಮಿನಲ್ ಅಪೀಲ್ ಅಂತ ಡಿಫಿಕಲ್ಟ್ ಒಬ್ರು ಒಬ್ಬೊಬ್ರು ಫೈಲ್ ಓದ್ಕೊಂಡ್ ಬಂದ್ಬಿಟ್ರೆ ಇಟ್ ವಿಲ್ ಬಿ ವೆರಿ ಈಸಿ ಆಯ್ತಲ್ಲ ಟ್ವೆಂಟಿ ಒನ್ ಕ್ಲೋಸ್ ಆಗೋಯ್ತು ಕ್ರಿಮಿನಲ್ ಅಪೀಲ್ಸ್ ಯಾವ್ದೋ ಒಂದು ಉಳ್ಕೊಂಡಿದೆ ಅದು ನಂದು ಅವ್ರದ್ದೇ ಕಾಂಬಿನೇಷನ್ ಬೆಂಚ್ ಟೂ ತೌಸಂಡ್ ಸೆವೆಂಟೀನ್ ಪಾರ್ಟ್ ಅಂತ ಅದೊಂದು ಉಳ್ಕೊಂಡಿದೆ ಅದರಲ್ಲಿ ಪ್ರಾಸಿಕ್ಯೂಷನ್ ಅವರು ಬರ್ತಾ ಇಲ್ಲ ಕೋ ಹಿಡ್ಕೊಂಡ್ ಬಂದ್ರೆ ಅದು ಮುಗಿಯುತ್ತ ಮುಗ್ದು ಹೋಗ್ಬಿಡುತ್ತೆಲ್ಲ ಏನ್ ದೊಡ್ಡ ವಿಷಯ ಅಲ್ಲ ಅವ್ರು ಹಾಕಿದ್ರೆ ಚೀಫ್ ಜಸ್ಟಿಸ್ ಸಾಹೇಬ್ರು ನಾವು ಸಂತೋಷ ಮಾಡ್ತೀವಪ್ಪ ನಾವೇನ್ ಮಾಡೋದಿಲ್ಲ ಅಂತ ಹೇಳಲ್ಲ ಚೀಫ್ ಜಸ್ಟಿಸ್ ಸಾಹೇಬ್ರು ಯಾವ್ದು ಹಾಕ್ತಾರೋ ಅದನ್ನ ಮಾಡ್ತೀವಿ ನಮ್ಗೇನು ಇದು ಅದು ಅಂತೇನಿಲ್ಲ ಯಾರ್ ದೇ ಟು ಕಮ್ ಟು ದಿ ಏಡ್ ಆಫ್ ದಿ ಟಿಟಿಗ ಪಬ್ಲಿಕ್ ಅಟ್ ಲಾರ್ಜ್ ಕೆಲಸ ಮಾಡೋರ್ಗೇನಂತೆ ಯಾವ್ದಿದ್ರು ಮಾಡಿದ್ರಾಯ್ ಐ ವಾಸ್ ಪೋಸ್ಟೆಡ್ ಫಾರ್ ಕನ್ಸಿಕ್ಯೂಟಿವ್ಲಿ ಟೂ ರೋಸ್ಟರ್ಸ್ ಫಾರ್ ಆರ್ ಎಫ್ ಎರಡ್ ಸಾವಿರದ ಮೂರರಿಂದ ನಾಲ್ಕರಿಂದ ಇತ್ತು ಮುಗಿಸ್ಲಿಲ್ವಾ ಮಾಡ್ಬೇಕಾಗತ್ತೆ ಏನು ಮಾಡಕ್ ಬರಲ್ಲ ಸಾಲ್ ಪಾರ್ಟ್ ಆಫ್ ದಿ ಗೇಮ್ ನಾವ್ ಇಟ್ಕೊಳಕ್ ಆರ್ ಹಾಕ್ಲಿ ಏನ್ ಅಬ್ಜೆಕ್ಷನ್ ಹಾಕ್ತಾರೋ ಹಾಕ್ಲಿ ಬಟ್ ಆನೆಸ್ಟ್ಲಿ ಹೇಳಿದೀನಿ ಒಂದ್ ಎರಡು ವಿಟ್ನೆಸ್ ಆಗೋ ತನಕ ನೀವು ಕಾದ್ಬಿಟ್ರೆ ರಿನ್ಯೂ ಮಾಡ್ತೀನಿ ಅನ್ನೋದು ಒಳ್ಳೇದು ನಿಮಗ್ ಬಿಟ್ಟಿದ್ದು ನಿಮ್ ಕಕ್ಷಿಗಾರಂಗ್ ಹೇಳಿ ಹಾಕಿ ಅದನ್ನ ಅವ್ರ ಅಬ್ಜೆಕ್ಷನ್ಸ್ ಹಾಕ್ಬಿಡ್ಲಿ ಇಲ್ದ ನಿಮ್ ಕಕ್ಷಿಗಾರ ತಪ್ಪ ತಿಳ್ಕೊತ ಹ್ಮ್ ಒಂದೆರಡು ವಿಟ್ನೆಸ್ ಆದ್ರೆ ಆಮೇಲೆ ಮೆಟ್ರಲ್ ಇಲ್ಲ ಅಂತಂದ್ರೆ ಅವಾಗ ನೋಡ್ಬೋದು ಅವ್ ಏನ್ ಸಪೋರ್ಟ್ ಮಾಡ್ತಾರೋ ಬಿಡ್ತಾರೋ ಏನಿರುತ್ತೋ ನೋಡ್ಬೇಕು ಇವತ್ತು ಇನ್ನೊಂದ್ ಕೇಸಲ್ಲಿ ಹಂಗೆ ಹೇಳಿದೆ ಅವಳ ಐ ವಿಟ್ನೆಸ್ ಅವಳು ಮಂಜುಳ ಅವ್ರ ದೊಡ್ಡಮ್ಮ ಅವ್ರ ಅಮ್ಮನ್ ಕಂದಿದಾವೆ ಕೊಂದವನು ಆ えネビオดอดมันคอนแทค ಬಿದಾನೆ ಅಂಡ್ ದಿ ಸೇಮ್ ಥಿಂಗ್ ಐ ಸೆಡ್ ಆಫ್ಟರ್ ದಿ एग्जामिनेशन ಆಫ್ ದಿ ಟೈವೇಟ್ ಯು ನೋ ಎಲ್ಲ ಸಂದರ್ಭ ಇರುತ್ತೆ ಇನ್ ಜನರಲ್ ಕೊಡಕ ಆಗಲ್ಲ ಎಲ್ಲ ಅದರ ಅಲ್ ರೈಟ್ 21st mm.